ಎಲ್ಲರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವ್ರಿಗೂ ನಮಸ್ಕಾರ. ಈ ಹಿಂದೆ ಒಂದು ನಾವು ಸಾಂಗ್ಸ್ ಎಲ್ಲ ರಿಲೀಸ್ ಮಾಡಿದ್ವಿ, ಆಡಿಯೋ ರಿಲೀಸ್ ಅಂತ ಹೇಳ್ಬಿಟ್ಟು ಒಂದು ಸಾಂಗ್ನ ಲಿರಿಕಲ್ ವಿಡಿಯೋ ಮತ್ತು ಫುಲ್ ವಿಡಿಯೋ ಕೂಡ ತೋರಿಸಿದ್ವಿ. ಅವತ್ತೇ ಹೇಳಿದ್ವಿ ನೆಕ್ಸ್ಟು ಇನ್ನೊಂದು ಪ್ರೆಸ್ ಮೀಟಲ್ಲಿ ಒಂದು ಟೀಸರ್ ಲಾಂಚ್ ಮಾಡೋಣ ಅಂತ. ಸೊ ಅದೇ ರೀತಿ ಇವತ್ತೊಂದು ಟೀಸರ್ ಲಾಂಚ್ ಮಾಡಿದ್ದೀವಿ, ನೀವೆಲ್ಲ ನೋಡಿದ್ದೀರಿ. ಸೊ ಇನ್ನೊಂದು 2-3 ಮೀಟಲ್ಲಿ ಒಂದು ಟ್ರೈಲರ್ ಮತ್ತು ಇನ್ನೊಂದು ಸಾಂಗ್ ಇದೆ, 3 ಸಾಂಗ್ ಇದೆ. ಅದರಲ್ಲಿ ಇನ್ನೊಂದು ಸಾಂಗ್ ಇನ್ನೊಂದು ಸರಿ ಮಾಡೋಣ ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಟ್ರೈಲರ್ಗೂ ಸಿಂಹ ಗುಹೆಗೂ ವ್ಯತ್ಯಾಸನೇ ಇಲ್ಲ.
ಸರ್, ಸಿಂಹ ಗುಹೆಯಲ್ಲಿ ಏನು ನಡೆಯುತ್ತೆ ಅನ್ನೋದು ಅದು ಟ್ರೈಲರಲ್ಲಿ ನೀವು ನೋಡಿದ್ರಿ ಒಂದಷ್ಟು.
ಇಲ್ಲಿ ಕೋಇನ್ಸಿಡೆನ್ಸ್ ಅನಿಸ್ತು, ಏನಾರು ಇದೆಯಾ?
ಯಾವಾಗ ಶುರುವಾಗಿದ್ದು?
ಮುಂಚೆ ಅಂತಾನೆ ಶೂಟ್ ಮಾಡಿದ್ದ ಹೇಗೆ?
ಸರ್, ಸೆನ್ಸರ್ ಆಗೇ 1 ಇಯರ್ ಆಯಿತು. ಸೊ ಹಿಂದೆನೇ ಶೂಟ್ ಮಾಡಿದ್ವಿ. ಸೊ ಆಕಸ್ಮಿಕ ಅಂತಿರಲ್ಲ, ಆ ಥರ ಒಂದಷ್ಟು ನೀವು ಹೇಳಂಗೆ.
ಹಾಸನವರು.
ಅಲ್ಲ, ನಿಮ್ಮ cinema ಕಥೆನ ಬೇರೆಯವ್ರು ಯಾರೋ ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಬಟ್ ಟ್ರೇಲರ್ ಮಾತ್ರ ಈಗ ಕಟ್ ಮಾಡಿರೋದಲ್ವಾ?
ಏನು ಸರ್
ನಿಮ್ಮ cinema ಕಥೆನ ಯಾರೋ ಬೇರೆಯವ್ರು ಕದ್ದು ರಿಯಾಲಿಟಿಗೆ ತಂದಂಗಿದ್ದಾರೆ ಅನ್ಸುತ್ತೆ.
ಇರುವುದೇನೆ ಸರ್, ನಾವು ನಮ್ಮ ಚಿತ್ರ ನಾವು ಆಗಲೇ ಮಾಡಿದ್ದೀವಿ. ಈಗ ಆಲ್ರೆಡಿ 1 ಇಯರ್ ಆಗಿದೆ ಸೆನ್ಸಾರ್ ಆಗಿ ಕೂಡ. ಸಿನಿಮಾದಲ್ಲಿರೋ ಕಂಟೆಂಟ್ ಈಗ ನೋಡ್ತಿದ್ರೆ ಒಂದಷ್ಟು ನಮ್ಮ ಕಥೆನ ಯಾರು ಕದ್ರು ಅನ್ನೋ ಥರ ನಮ್ಗೆ ಅನ್ನಿಸ್ತಿದೆ.
ನಿಮ್ಮ ಸಿನಿಮಾದಲ್ಲಿ
ಅಲ್ಲ, ನಿಮ್ಮ ಸಿನಿಮಾದ ಕತೆ ರಿಯಲ್ ಕಾಲ್ಪನಿಕನ?
ನಮ್ಮ cinema ಕತೆ ಕಾಲ್ಪನಿಕ. ನಾನು ಲಾಸ್ಟ್ ಇದರಲ್ಲೂ ಹೇಳಿದ್ವಿ, ಕಾಲ್ಪನಿಕ ಕತೆ. ಯಾವುದೇ ಒಂದು ಇನ್ಸ್ಪಿರೇಷನ್ ಆಗಲಿ, ಯಾರೊಬ್ಬರ ಮೇಲೂ ಒಂದು ರಿಯಲ್ ಸ್ಟೋರಿ ಇನ್ಸಿಡೆಂಟ್ಸ್ ಆಗಲಿ ಇಟ್ಕೊಂಡು ನಾವು ಮಾಡಿಲ್ಲ. ಸೊ ಅದು ನಮ್ಮ ಕಲ್ಪನೆಗೆ ಬಂದಿದೆ, ನಾನು ಮಾಡಿದ್ದೀನಿ ಕತೆನ. ಆ ಕತೆ ಥರ ಒಂದಷ್ಟು ಹೊರಗಡೆ ನಡೀತಿದೆ ಅಂತ ಅಂದಾಗ ಅದಕ್ಕೆ ನಾವು ಏನು ಹೇಳೋದು ಗೊತ್ತಿಲ್ಲ.
ನಿಮ್ಮ ಸಿನಿಮಾದ ಹೀರೋ
ಅಲ್ಲ, ಅದರಲ್ಲಿ ಕೋಟ್
ಹಾಂ,
ಎಷ್ಟು ವಿಡಿಯೋಗಳು ಮಾಡ್ಕೊಂಡಿರ್ತಾರೆ, ಅವ್ರಿಗೂ ಅದೇ ತರ ಕೈಯಲ್ಲಿ
ಖಂಡಿತ ಅದನ್ನು ನೀವು ಸಿನಿಮಾದಲ್ಲೇ ನೋಡಿದ್ರೆ ಚೆನ್ನಾಗಿ. ಇಲ್ಲಿ ರಿವೀಲ್ ಮಾಡಿದ್ರೆ ಅದಕ್ಕೆ ಅಷ್ಟು ಇದಿರಲ್ಲ. ಸೊ ಆ ಪಾಯಿಂಟ್ ಬಂದು ವಿಡಿಯೋ ಮಾಡ್ತಾರೆ ನಿಜ. ಸೊ ಏನಕ್ಕೆ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅದೆಲ್ಲ ನೀವು ಸಿನಿಮಾದಲ್ಲೇ.
ಹೀರೋ ಪ್ರತಿಷ್ಠಿತ.
ಅಲ್ಲ, ಟೀಸರ್ ಅಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ನ ಮೆನ್ಷನ್ ಮಾಡಿದಿರಲ್ಲ 200+ ಅಂತ.
ಹೌದು
ಸೊ ಅದು ಒಂಥರ ಕಾಕತಾಳೀಯ ಮ್ಯಾಚ್ ಆಗ್ತಾ ಇದೆ, ಅದಕ್ಕೆ ಕೇಳಿ.
ಹಾ,
ಸರ್, ಅದಕ್ಕಿಂತ ಹೆಚ್ಚಾಗಿ ಅಲ್ಲಿ ನೀವು ನೋಡಿದ್ರಿ ಇತ್ತು, ನಾವು ಸುಮ್ಮನೆ ಹಾಕಿಲ್ಲ. ಅಲ್ಲಿ ನೀವು ನೋಡಿದ್ರಿ ಆ ಬೆಡ್ ಶೀಟ್, ಬೆಡ್ ಎತ್ತಿದಾಗ ಅದ್ರ ಕೆಳಗಡೆ ಒಂದಷ್ಟು ನಿಮಗೆ ಫೋಟೋಸ್ ಕೂಡ ಕಾಣಿಸ್ತಿದೆ. ಸೊ ಹಾಗಾಗಿ ಅದನ್ನು ಕಾಕತಾಳೀಯವಾಗಿ ನಾನು ಹೇಳ್ತಾ ಇಲ್ಲ, ಅಲ್ಲ ಅಂದರೆ ಏನೋ ಸುಮ್ಮನೆ ಹೇಳಬೇಕು ಅಂತಲೂ ಹೇಳಿಲ್ಲ. ಅಲ್ಲೇ ತೋರಿಸಿದ್ವಿ ಕೂಡ, ಟೀಸರಲ್ಲೇ ನೀವೇ ನೋಡಿದ್ದೀರಿ ಆ ಪಾಯಿಂಟ್ಸ್.
ಹೀರೋ ಏನು ಬ್ಯಾಕ್ಗ್ರೌಂಡ್ ಏನಾಗಿರ್ತಾನೆ? ಪೊಲಿಟಿಕಲ್?
ಸರ್, ಅದು ನೋಡ್ಬೇಕು ಸರ್, ನೀವು ಥಿಯೇಟ್ರಲ್ಲೇ ನೋಡಬೇಕಾಗುತ್ತೆ. ಪೊಲಿಟಿಕಲ್ ಬ್ಯಾಕ್ಗ್ರೌಂಡಾ, ಏನು ಬ್ಯಾಕ್ಗ್ರೌಂಡ್ ಇದೆ ಆ ವ್ಯಕ್ತಿಗೆ, ಆ ಹೀರೋ ಅನ್ನೋ ಪಾತ್ರಕ್ಕೆ ಅನ್ನೋದು.
ಈಗ ಒಂದು ವರ್ಷ ಆಗಿದೆ ಸೆನ್ಸರ್ ಆಗಿ, ಇವಾಗ ನಿಮ್ಮ cinema ಜೀವ ಬಂದಂಗೆ ಆಗಿದೆ.
ಹೌದು ಸರ್. ಇಲ್ಲ ಸರ್, ಈಗ ಏನಂದರೆ ಸಿಚುವೇಶನ್ ಹಂಗಿರೋದ್ರಿಂದ ಇವಾಗ ಜೀವ ಬಂದಿದೆ ಅಂತ ತಾವು ಹೇಳ್ತಾ ಇರ್ಬೋದು ಅಂತ ನನ್ಗೆ ಅದು ಇದಿಲ್ಲ. ಏನಕ್ಕೆ ಅಂದರೆ ಲಾಸ್ಟ್ ಪ್ರೆಸ್ ಮೀಟ್ ಮಾಡಿದಾಗ ಇದ್ರದ್ದು ಯಾವುದೂ ಸುದ್ದಿ ಇರಲಿಲ್ಲ, ನಿಮಗೆಲ್ಲ ಗೊತ್ತಿದೆ. ನಾವು ಅವತ್ತು ಕೂಡ ಹೇಳಿದ್ದೀವಿ ನೆಕ್ಸ್ಟ್ ಜೂನಲ್ಲಿ ರಿಲೀಸಿಗೆ ಬರಬೇಕು ಅಂತ ಪ್ಲಾನ್ ಮಾಡ್ತಿದ್ದೀವಿ ಅಂತ ನಾನು ಅವತ್ತು ಮಾತಾಡಿದ್ದೀನಿ ನಿಮ್ಗಳ ಜೊತೆ ಎಲ್ಲ.
ಕರೆಕ್ಟ್, ಅದಕ್ಕೆ
ಸೊ ಗೊತ್ತಿಲ್ಲ, ಈಗ ನಾವು ಟೀಸರ್ ರಿಲೀಸ್ ಮಾಡೋ ಟೈಮಲ್ಲಿ ಅದು ಆ ಥರ ಒಂದು ಆಗ್ತಿದೆ ಅನ್ನೋದು ಗೊತ್ತಿಲ್ಲ.
ಅವಾಗ ಇದು ಯಾವ್ದ್ರ ಬಗ್ಗೆನೂ ಮಾತಾಡಿರ್ಲಿಲ್ಲ.
ಸರ್ ಅವತ್ತು ಬಂದು ಹೌದು
ಒಂದು ಮನೆ ಎದುರು ಒಂದು ಕೊಲೆ ಆಗತ್ತೆ, ಅದೇ ವಿಚಾರನೇ ಮಾತಾಡಿದ್ರಿ ಅವತ್ತೆಲ್ಲ.
ಸರ್, ಅವತ್ತು ಒಂದಷ್ಟು ವಿಚಾರಗಳನ್ನ ಸೀಕ್ರೆಟ್ ಆಗಿ ಇಡಬೇಕು ಅನ್ನೋದು ಇತ್ತು ಸರ್, ಥಿಯೇಟ್ರಲ್ಲೇ ಬರಲಿ ಅಂತ. ಸೊ ಎಲ್ಲ ಗೊತ್ತಿರೋ ಇದು ಎಲ್ಲೂ ನಡೆದಿಲ್ಲ, ನಾವೆಲ್ಲೋ ಹೊಸ್ದಾಗಿ ನಾವೇ ಹೇಳ್ತಿದ್ದೀವಿ ಅನ್ನೋ ಪಾಯಿಂಟ್ ನನಗಿತ್ತು ಅವತ್ತೊಂದು ದಿವಸ. ಸೊ ಒಂದು ಆ ಥರ ಹೊರಗಡೆ ಏನೋ ವಿಚಾರಗಳು ನಡೀತಿದೆ, ಬಟ್ ನಾನು ಮುಂಚೆನೇ ಯೋಚನೆ ಮಾಡಿ ಈ ಥರದ್ದೊಂದು ಸೀನ್ಗಳಾಗ್ಬೋದು, ಆಗಿರ್ಬೋದು ಅನ್ನೋದು ನಮ್ಮ ಕಲ್ಪನೆಗೆ ತಕ್ಕಂತೆ ನಾನು ಮಾಡಿದ್ದೀನಿ, ಅವತ್ತೊಂದು ದಿವಸನೇ ಮಾಡಿದ್ದೀನಿ. ಸೊ ಈಗೇನು ಹೊಸ್ದಾಗಿ ನಾವು ಇದು ಮಾಡಿರೋ ಪಾಯಿಂಟ್ಸ್ ಅಲ್ಲ. ಸೊ ಅವತ್ತು ಒಂದು ಏನು ಸರ್,
ಟ್ರೈಲರ್ ಹೊಸದಾ? ಟ್ರೈಲರ್ ಕಟ್ ಮಾಡಿರೋದು ಹೊಸದಾಗ ರೀಸೆಂಟಾಗಿ ಮಾಡಿದ್ದೀರಾ?
ಎಲ್ಲ ಹೊಸದು ಟೀಸರು.
ಟ್ರೈಲರು ಒಂದಷ್ಟು ಮಾಡಿದ್ವಿ, ಇನ್ನೂ ಒಂದೊಂದು ಸ್ವಲ್ಪ ಮಾಡ್ಯುಲೇಷನ್ ಮಾಡಿದ್ವಿ ಅಷ್ಟೇ.
ಹ್ಞೂ. ಇನ್ಸಿಡೆಂಟ್ ಆದ್ಮೇಲೆ ಮತ್ತೊಂದಿಷ್ಟು
ಸ್ವಲ್ಪ ಸರ್ ಈಗ ಟ್ರೆಂಡಿಗೆ ನಾವು ಏನೋ ಒಂದಷ್ಟು ಮಾಡ್ಕೊಳ್ಳೇಬೇಕಾಗತ್ತೆ, ನಿಮಗೆ ಗೊತ್ತಿರೋ ವಿಚಾರಗಳನ್ನೇ. ಸೊ ಟ್ರೆಂಡ್ ಹೇಗೋಗುತ್ತೆ ಆ ಥರ. ಈಗ ಇಲ್ಲದೇ ಇರೋದನ್ನ ಕತೆನ ನಾವು ತೋರ್ಸಕ್ಕೆ ಹೊರಟು ಏನೋ ಒಂದು ಹಿಂಗೂ ನಡೀಬೋದು ಅನ್ನೋ ಪಾಯಿಂಟ್ ಇಟ್ಕೊಂಡು ನಾನು ಕತೆ ಮಾಡಿದ್ದು. ಸೊ ಅದನ್ನು ನಾನು ಅಲ್ಲಿ ತೋರಿಸೋದ್ರ ಬದಲು ಅವತ್ತಿನ ದಿವಸ ಈಗ ಗೊತ್ತಿರೋ ವಿಚಾರನೇ ಎಲ್ಲರಿಗೂ ಗೊತ್ತಾಗ್ತಿದೆ ಎಲ್ಲ ವಿಚಾರಗಳು. ಸೊ ಹಾಗಾಗಿ ಇವತ್ತು ಅದನ್ನು ರಿವೀಲ್ ಮಾಡಿದ್ವಿ.
ಇವಾಗ ರಿಲೀಸ್ ಆಗೋದು ಜೂನ್ಗ.
ಜೂನ್ ಪ್ಲಾನ್ ಮಾಡ್ತಿದ್ದೀವಿ ಸರ್.
ದಿನಾ ಟಿವಿನಲ್ಲಿ ನೋಡಿ ನೋಡಿ ಜನಗಳಿಗೆ ಮತ್ತೆ ಫ್ಯೂಚರಲ್ಲಿ ಅದೇ ನೋಡಬೇಕು ಅಂತ ಅನ್ಸಲ್ಲ, ಏನು ಮಾಡ್ತೀರಾ?
ಇದನ್ನು ಬಿಟ್ಟು ಇನ್ನೊಂದಷ್ಟು ಬೇರೆ ವಿಚಾರಗಳಿರುತ್ತೆ ಸರ್, ಒಂದೇ ವಿಚಾರ ಇರಲ್ಲ. ಒಂದು 2.5 ಗಂಟೆ ವಿಚಾರನ ನಾವು ಒಂದು ಇದರಲ್ಲೇ ನಾವು ತೋರಿಸ್ಲಿಕ್ಕಾಗಿರಲ್ಲ ಟೀಸರ್ ಅಂತ. ಸೊ cinema ದಲ್ಲಿ ಆಗಲೇ ಹೇಳ್ದಂಗೆ ಇನ್ನೊಂದು ಬೇರೆ ಸಬ್ಜೆಕ್ಟು ಇದೆ, ಲಾಸ್ಟ್ ಟೈಮ್ ಹೇಳಿದ್ರು ಅಂತ ಸರ್ ಕೇಳಿದ್ರು ಏನೆಲ್ಲ ಇತ್ತು ಅನ್ನೋದ್ರ ಬಗ್ಗೆ. ಸೊ ಅದೇ ಥರ ಈ ಒಂದೆರಡೇ ಪಾಯಿಂಟ್ ಅಲ್ಲ ಒಂದು cinema ಅಂದಾಗ ಇನ್ನೊಂದಷ್ಟು ಪಾಯಿಂಟ್ಸ್ ಇದೆ
ಫೈನಲಿ ಅರೆಸ್ಟ್ ಆಗ್ತಾರಾ?
ಸರ್. ಅದು ನೀವು cinema ದಲ್ಲಿ ನೋಡ್ಬೇಕು ಸರ್ ಆ ಪಾಯಿಂಟ್ ಕೂಡ. ಯಾಕೆಂದರೆ ನಾವು ಒಂದಷ್ಟು ವಿಚಾರ ಅದೇ ಈಗ ಸರ್ ಹೇಳಿದ್ರು ಇಲ್ಲೇ ನೋಡ್ಬಿಟ್ರೆ ಇಲ್ಲೇ ನೋಡ್ಬಿಟ್ರೆ ಅಂದರೆ, ಸೊ ಈಗೆಲ್ಲ ಡಿಸ್ಕಷನ್ ಆಗಿದ್ದು ಇದೇ ಡಿಸ್ಕಷನ್ ಮತ್ತೆ ಟಿವಿಯಲ್ಲೇ ಸಿಗುತ್ತೆ ನಮಗೆ, ಯೂಟ್ಯೂಬಲ್ಲಿ ಸಿಗುತ್ತೆ, ಎಲ್ಲ ಕಡೆ ಸಿಗೋದ್ರಿಂದ. ಸೊ ನೀವು ಹೇಳ್ದಂಗೆ ಟೋಟಲ್ ಕತೆ ನಾವು ಇಲ್ಲೇ ಕೊಟ್ಟಂಗಾಗುತ್ತೆ. ಈಗ ನಾನು 2 ಪಾಯಿಂಟ್ ರಿಲೀಸ್ ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಮರ್ಡರ್ಸ್ ಬಗ್ಗೆ ಒಂದಷ್ಟು ಹೇಳಿದ್ದೀನಿ, ಈ ಟೈಮ್ ಈ ಥರದ್ದೊಂದು ಪಾಯಿಂಟ್ ಇದೆ. ಸೊ ನೆಕ್ಸ್ಟ್ ಟೈಮ್ ಒಂದು ಟೀಸರ್ ಅಥವಾ ಸರ್ ಟ್ರೈಲರ್ ಲಾಂಚ್ ಮಾಡಿದಾಗ ಒಂದಷ್ಟು ಬೇರೆ ವಿಚಾರ ಇನ್ನೊಂದು ವಿಚಾರ ಹೇಳ್ತೀನಿ ಸರ್.
ಈಗ ನಿಮ್ಮ ಟೈಟಲ್ ನೋಡಿದ್ರೆ, ಈಗ ಟ್ರೈಲರು ನೋಡಿದ್ರೆ
ಹಾಂ ಸರ್, ಹಾಂ ಸರ್,
ಜಾಸ್ತಿ ಅದೇ ನಡೀತದ ಅಂತ ಅನ್ಸುತ್ತೆ.
ಅದೊಂದೇ ನಡೆಯಲ್ಲ ಸರ್, ಸಮಾಜಕ್ಕೊಂದಷ್ಟು ವಿಷಯನೂ ಕೊಟ್ಟಿದ್ದೀನಿ ಸರ್. ಹೀಗಾದರೆ ನಾವು ಹೇಗಿರಬೇಕಾಗತ್ತೆ ಅನ್ನೋದ್ರ ಪಾಯಿಂಟು ಕೂಡ ಅದರಲ್ಲಿ ಅರ್ಥ ಆಗುತ್ತೆ ಸರ್.
ಅಲ್ಲ, ತಿರುವುಗಳಿವೆ ಎಚ್ಚರ ಅಂತ ಒಂದು ಟ್ಯಾಗ್ಲೈನ್
ಹಾಂ
ಹಾಂ.
ಕೊಟ್ಟಿದ್ರಲ್ಲ, ಏನೇನು ತಿರುವುಗಳಿರ್ತವೆ?
ಸರ್, ಆ ತಿರುವುಗಳು ನೀವು ಖಂಡಿತ ಅದನ್ನು ಕೂಡ ನೀವು cinema ದಲ್ಲೇ ನೋಡಬೇಕು. ಯಾಕೆ ಅಂತ ಅಂದರೆ ಒಂದು, ಹೌದು ಸರ್,
ಈಗ ಎಲ್ಲ cinema ದಲ್ಲೇ ನೋಡೋದಂದ್ರೆ ಇಲ್ಲಿ ನಮ್ಗೆ ಏನೋ ಸ್ವಲ್ಪ ಮಾಹಿತಿ ಬಿಟ್ಕೊಡಿ ಸ್ವಲ್ಪ.
ಇಷ್ಟು ಮಾಹಿತಿ ಕೊಡ್ತಾನೆ ಇದ್ದೀನಿ ಸರ್ ಖಂಡಿತ. ತಿರುವುಗಳಂದರೆ ಒಂದು ಸುಮಾರು ವಿಚಾರಗಳಲ್ಲಿ ಏನು ಹೇಳ್ಬೇಕಂದ್ರೆ ಸೀನ್ಗಳಲ್ಲೂ ತಿರುವುಗಳಿದೆ, ಅದು ಬಿಟ್ಟು ಸ್ಕ್ರೀನ್ ಪ್ಲೇಯಲ್ಲಿ ಒಂದಷ್ಟು ತಿರುವುಗಳಿದೆ.
ಈಗ
ಸ್ಕ್ರೀನ್ ಪ್ಲೇಯಲ್ಲಿ ಆಟ ಆಡಿದ್ದೀನಿ ಅಂದರೆ ಈ ಸೀನ್ಗೂ ಆ ಸೀನ್ಗೂ ಲಿಂಕ್ ಆಗೋಂಥ ಪಾಯಿಂಟ್ಸ್ ಇರುತ್ತೆ. ನಿಮ್ಗೆ ಎಕ್ಸಾಂಪಲ್ ಒಂದು ಮಾತ್ರ ಒಂದು ತಿರುವು ಪಾಯಿಂಟ್ ಹೇಳ್ತೀನಿ. ವಿಷಯ ಏನಂದರೆ ಯಾವುದೋ ಒಂದು ಸೀನಲ್ಲಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ, ಚಿಕ್ಕದೊಂದು ಆಕ್ಸಿಡೆಂಟ್ ಆಗಿ ಆ ಪಾತ್ರಧಾರಿ ಹೀರೋ ಕೇಳ್ತಾನೆ ಅಲ್ಲಿ ಬಂದು ಏನಾಯಿತು ಅಂತ. ಸೊ ಆ ಸೀಕ್ವೆನ್ಸಲ್ಲಿ ಅವ್ರಿಗೆ ಹಿಂಗೆ ಹಿಂಗೆ ಆಯಿತು, ಹೀರೋಯಿನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ಅಂತ ಹೇಳ್ತಾರೆ. ಸೊ ಕಟ್ ಮಾಡಿ ನೋಡಿದ್ರೆ ಹಾಸ್ಪಿಟ್ಲಲ್ಲಿ ಹೀರೋಯಿನ್ ಬೆಡ್ ಮೇಲೆ ಮಲಗಿರ್ತಾಳೆ ಬ್ಯಾಂಡೇಜಸ್ ಜೊತೆ. ಸೊ ಏನಕ್ಕೆ ಮಲಗಿರ್ತಾಳೆ ಅವಳ ಬ್ಯಾಂಡೇಜ್ ಜೊತೆ, ಏನಾಗಿತ್ತು? ಸೊ ಈ ಥರ ಒಂದಷ್ಟು ತಿರುವುಗಳಿದೆ, ಕಥೆಯಲ್ಲಿ ಒಂದಷ್ಟು ತಿರುವಿದೆ, ಸ್ಕ್ರೀನ್ ಪ್ಲೇಲಿ ಒಂದಷ್ಟು ತಿರುವಿದೆ. ಈ ಸೀನ್ ಏನಕ್ಕೆ ನಡೀತಿ, ಈ ಎಂಡಿಂಗಲ್ಲಿ ಏನೋ ಅಂದ್ಕೊಂಡಿರ್ತೀವಿ, ನೆಕ್ಸ್ಟ್ ಏನೋ ಆಗಿರುತ್ತೆ. ಈ ಪಾಯಿಂಟ್ ನಾನು ನೆಕ್ಸ್ಟ್ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಕೂಡ ಹೇಳಿದ್ದೀನಿ ಸರ್.
ನೀವೀಗ ಕುತೂಹಲ ಹೆಚ್ಚಿಸೋದಕ್ಕೆ ಈ ಟ್ರೈಲರ್ ತೋರಿಸ್ಬಿಟ್ರಿ, ನಾಳೆ ರಿಲೀಸ್ ಟೈಮಲ್ಲಿ ಯಾರಾದರೂ ಸ್ಟೇ ತಂದರೆ ಏನು ಮಾಡ್ತೀರಿ?
ಸರ್, ಸ್ಟೇ ತಂದರೆ ಏನು ಮಾಡ್ತೀರಾ ಅನ್ನೋದಕ್ಕೆ ನಮ್ದು ಆಲ್ರೆಡಿ ಸೆನ್ಸಾರ್ ಆಗಿ.
ಅಲ್ಲ, ಸೆನ್ಸರ್ ಪ್ರಾಬ್ಲಮ್ ಆಗಲ್ಲ ಅದು, ರಿಲೀಸ್ ಟೈಮಿಗೆ ಹೇಳ್ತಾ ಇರೋದು.
ಹಾಂ ಸರ್,
ಈಗೆಲ್ಲ ತೋರಿಸ್ಬಿಟ್ಟಿದ್ದೀರಾ, ಏನೋ ಎಲ್ಲ ಜನ ಬಂದ್ಬಿಡ್ಲಿ, ನಿರೀಕ್ಷೆ ಹೆಚ್ಚಾಗಲಿ ಅಂತೇಳಿ. ಆ ಸೀಕ್ರೆಟ್ ಇಟ್ಕೊಂಡಿದ್ರೆ ಒಂದಿಷ್ಟು ಜನ ಆದ್ರೂ ಬರೋರು. ಈಗ ಪರಿಸ್ಥಿತಿ, cinema ರಂಗದ ಪರಿಸ್ಥಿತಿ ನಿಮಗೆ ಗೊತ್ತು, ಥಿಯೇಟರ್ನ ಜನನೇ ಬರ್ತಾ ಇಲ್ಲ.
ಹೌದು ಸರ್.
ಇಂಥ ಪರಿಸ್ಥಿತಿಯಲ್ಲಿ ಮತ್ತೆ ಇನ್ನೊಂದು ಏನಾದ್ರು ಆರೋಪ
ಸರ್, ನಮ್ಗನ್ಸುತ್ತೆ ಆ ಸ್ಟೇ ಏನು ತರ್ತಾರೋ ತರಲ್ವೋ ಅದು ನನಗೆ ಗೊತ್ತಿಲ್ಲ. ಅದು ಬಂದಾಗ ಅದೇನಾಗುತ್ತೆ ಅಂತ ನೋಡಬೇಕಾಗತ್ತೆ.
ಅಲ್ಲ, ಗೌರ್ಮೆಂಟ್ ಸಪೋರ್ಟ್ ಮಾಡುತ್ತೆ.
ಯಾಕೆಂದರೆ ಇಲ್ಲ ಸರ್, ನಾವು ಏನೋ ಒಂದು ಧೈರ್ಯ ಅಂದರೆ ಗೌರ್ಮೆಂಟ್ ಸಪೋರ್ಟು, ನಾನು ಗೌರ್ಮೆಂಟ್ನ ನಂಬಿಲ್ಲ, ಯಾರ್ದೊಂದು ನಂಬ್ಕೊಂಡು ನಾವು ಇದು ಮಾಡ್ತಾ ಇಲ್ಲ. ನಮ್ಮ ಇದ್ರ ಮೇಲೆ ನಾವು ಮಾಡಿದ್ದೀವಿ. ಒಂದು ಪಾಯಿಂಟ್ ಅಂದರೆ ನಮ್ಮ ಧೈರ್ಯ ಏನಂದರೆ, ಸೊ ಎಲ್ಲ ವಿಚಾರನೂ ಅದಕ್ಕೆ ಲಿಂಕ್ ಮಾಡ್ಕೊಂಡು ನೋಡಿದಾಗ ಅದನ್ನು ನೀವು ಯೋಚನೆ ಮಾಡೋ ಥರ ಆಗ್ಬೋದು, ಅದು ಬೇರೆ ವಿಚಾರ. ಆದರೆ ನಮಗೇನಂದರೆ ಸೆನ್ಸಾರ್ ಆಗಿ 1 ಇಯರ್ ಆಗಿದೆ ಟೋಟ್ಲಾಗಿ. ಅಲ್ಲಿ ಸೆನ್ಸಾರಲ್ಲಿ ನಿಮಗೆ ಗೊತ್ತು, ಏನೇ ಆ ಥರ ದೊಡ್ಡದಾಗಿ ಸಮಸ್ಯೆಗಳಿದ್ರೆ ಖಂಡಿತ ಅವರೂ ಅದನ್ನು ರಿಜೆಕ್ಟ್ ಮಾಡ್ತಾರೆ, ಇಲ್ಲ ಅಂದರೆ ಕಟ್ ಮಾಡಿಸ್ತಾರೆ, ಎಲ್ಲನೂ ಆಗುತ್ತೆ. ವಿತೌಟ್ ಕಟ್ಸಲ್ಲಿ ಕೊಟ್ಟಿದ್ದಾರೆ ನಮಗೆ. ಸೊ ಹಾಗಾಗಿ ಆ ಥರ ಒಂದು ಸನ್ನಿವೇಶ ಬರಲ್ಲ ಅನ್ಸುತ್ತೆ, ನೋಡ್ಬೇಕು ಸರ್.
ಅಲ್ಲ, ಅಂದ್ರೆ ಈಗ ಎಚ್ಚರಿಕೆ ಕೊಟ್ಟಿದ್ದೀವಿ, ಹೇಗಿರಬೇಕು ಅಂತ ಎಚ್ಚರಿಕೆ ಕೊಟ್ಟಿದ್ದೀವಿ ಸಿನಿಮಾದಲ್ಲಿ ಅಂತ.
ಹ್ಞೂ
ಅಂದ್ರೆ ಮೊಬೈಲ್ ಶೂಟ್ ಮಾಡ್ಕೊಂಬಾರ್ದು ಅಂತ ಎಚ್ಚರಿಕೆ ಕೊಟ್ಟಿದ್ದೀರಾ?
ಸರ್, ಅದು ನೋಡಿದಾಗ ಒಂದಷ್ಟು ಗೊತ್ತಾಗುತ್ತೆ ಸರ್. ಈ ಥರ ಆದರೆ ಈಗ ಕಲ್ಲು ನೋಡಿ ಎಡು ಬಿದ್ದಾಗ, ನಾವು ಎಡು ಬಿದ್ದಾಗ ನೆಕ್ಸ್ಟ್ ಕಲ್ಲು ಬಿದ್ದು ತೋರಿಸ್ಲೇಬೇಕಾಗಿಲ್ಲ ಸರ್. ಅಲ್ಲಿ ಕಲ್ಲಿದೆ ಅಂದರೆ ಅಲ್ಲಿ ಎಡುತ್ತೀವಿ ಅಂತ ಗೊತ್ತಾಗುತ್ತೆ ಸರ್. ಈಗ ಮೊಬೈಲಲ್ಲಿ ಒಂದು ಈ ಥರ ಸಮಸ್ಯೆ ಆಗ್ತಿದೆ ಅಂದರೆ, ಓ ಮೊಬೈಲ್ ಇಟ್ಕೊಂಡು ಇಷ್ಟೆಲ್ಲ ಸಮಸ್ಯೆ ಇದೆ ಅನ್ನೋ ಪಾಯಿಂಟ್ ನಮ್ಗೆ ಅರಿವು ಬರುತ್ತೆ ಕಾಮನ್ ಆಗಿ. ಸೊ ಆ ಪಾಯಿಂಟ್ ನಾವು ರೈಸ್ ಮಾಡಿದ್ವಿ ಸರ್.
ಏನು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ?
ಎ ಸರ್ಟಿಫಿಕೇಟ್ ಕೊಟ್ಟಿದ್ರು, ಮತ್ತು UA ಮಾಡಿಸಿದ್ವಿ ಸರ್.
ಏನು ತೆಗೆದ್ರಿ ಇವು ಕೊಡೋದಕ್ಕೆ?
ಏನು ಸರ್?
ಏನು ಕಟ್ ತೆಗೆದ್ರಿ?
ಸರ್, ಅದು ನಾನು ಈಗಲೇ ರಿವೀಲ್ ಮಾಡಲ್ಲ, ರಿಲೀಸ್ ಆದಾಗ ಒಂದಷ್ಟು ವಿಚಾರಗಳು ಹೇಳ್ತೀನಿ ಸರ್. ರಿಲೀಸ್ ದಿವಸ.
ನಿಮ್ಮ ನೇಟಿವ್ ಎಲ್ಲಿ?
ಪಾವಗಡ. ಓಕೆ ಸರ್, ಇನ್ನೂ ಮಾತಾಡ್ತಿದ್ದೀವಿ, ಮಾರ್ಸ್ ಸುರೇಶ್ ಅಂತ ಮಾತಾಡ್ತಿದ್ವಿ, ನೋಡೋಣ ಸರ್.
ಡಿಸ್ಟ್ರಿಬ್ಯೂಷನ್ ಯಾರು?
ಇನ್ನೂ ಡಿಸೈಡ್ ಆಗಿಲ್ಲ ಇಂಥವರೇ ಡಿಸ್ಟ್ರಿಬ್ಯೂಟರ್ ಅನ್ನೋದೊಂದು ಪಾಯಿಂಟ್ ಇನ್ನೂ ನಾವು ಇದು ಮಾಡಿಲ್ಲ.
DKಶಿ ಇದಾರೆ ನೋಡಿ.
<laughs> Okay sir.
ಹಾಂ, ಅವ್ರಿಗೆ ಗೊತ್ತಿಲ್ಲ.
ಓಕೆ, ಬೇರೆ.
ಸೊ ಸಮ್ ಬೇರೆ ಕ್ಯಾರೆಕ್ಟರ್ಸ್ ಅಂತ ಒಂದಷ್ಟು ಬರುತ್ತೆ ಪಾತ್ರಧಾರಿಗಳಾಗಿ. ಹೀರೋಯಿನ್ ಅಂತ ನಾವು ರಿಜಿಸ್ಟರ್ ಮಾಡೋದು, ಹೀರೋ ಜೊತೆ ಮೈನ್ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸ್ಕೊಳ್ಳೋದು ಇಬ್ಬರು ಇರ್ತಾರೆ ಸರ್. ಒಂದು ಬಂದು ಅನುರಾಧ ಅಂತ, ಇನ್ನೊಬ್ಬರು ಅವತ್ತು ಇವರು ಅವರಿಗೆ ಶೂಟಿಂಗ್ ಇರೋದ್ರಿಂದ ಬರ್ಲಿಕ್ಕಾಗಿಲ್ಲ ಅವರು. ಸೊ ಹೀರೋ ಕೂಡ ನಮ್ಮ ಹೀರೋ ಫಾರಿನಲ್ಲೇ ಇರೋದ್ರಿಂದ ಅಲ್ಲೇ ಇದ್ದಾರೆ, ಅವರು ಬರ್ಲಿಕ್ಕಾಗಲಿಲ್ಲ ಇಲ್ಲಿಗೆ. ಸೊ ಹೀಗಿದೆ sir hero heroine. Supporting characters ಒಂದಷ್ಟಿದ್ದಾರೆ. So ಬಿಟ್ಟರೆ ಇನ್ನು ಟೆಕ್ನಿಷಿಯನ್ಸ್ ಬಗ್ಗೆ ಎಲ್ಲ ನಾನು ಲಾಸ್ಟ್ ಹೇಳಿದ್ದೆ. ನಮ್ಮ ಸೈ ರಮೇಶ್ ಅವರು ಸೈ ವಿನ್ನರು ಲಾಸ್ಟ್ ಮಾಡಿ. ಆಮೇಲೆ ಇಲ್ಲಿ ಮಡಿವಾಳಯ್ಯ ಅಂತ ಇವ್ರು ಕೂತಿದ್ದಾರೆ, ಪಿಕ್ಚರಲ್ಲಿ ಲಾಯರ್ ಪಾತ್ರ ಮಾಡಿದ್ದಾರೆ. ಸಾಲದಕ್ಕೆ ಸಹ ನಿರ್ಮಾಪಕರಾಗಿ ಕೂಡ ಇದರಲ್ಲಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಕೃಷ್ಣ ಅಂತ. ಸೊ ಇವರು ಲಾಸ್ಟ್ ಟೈಮ್ ಬಂದಿದ್ರು, ಆದರೆ ಸ್ಟೇಜ್ ಮೇಲೆ ಬರಲಿಲ್ಲ.
ಓಕೆ, ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಸತೀಶ್ ಆರ್ಯನ್ ಅಂತ. ಸೊ ನಮ್ಮ ಇದೇ cinema ನ ತೆಲುಗು ಪಿಕ್ಚರ್ ಟೋಟಲ್ ಶೂಟಿಂಗ್ ಮಾಡೋವಾಗಲೇ ನಾವು ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ವಿ ಅಟ್ ಅ ಟೈಮ್. kannada ಒಂದ್ಸರಿ ಶಾರ್ಟ್ಸ್ ತೆಗೆದಿದ್ದೀವಿ, ತೆಲುಗು ಒಂದ್ಸರಿ ತೆಗೆದಿದ್ದೀವಿ. ಅಟ್ ಅ ಟೈಮ್ ಎರಡು ಲ್ಯಾಂಗ್ವೇಜು ಶೂಟ್ ಮಾಡಿದ್ವಿ ಶೂಟ್ ಮಾಡೋವಾಗಲೇ. ಸೊ ತೆಲುಗು ಬಂದು ಅವರು ನಮ್ಮ ವೆಂಕಟೇಶ್ ರೆಡ್ಡಿ ಅಂತ ಅವರು ಜವಾಬ್ದಾರಿಯಿಂದ ಅವರು ಮುಗಿಸ್ಕೊಡ್ತಿದ್ದಾರೆ. ತೆಲುಗುನೂ ಮುಗಿದಿದೆ.
ಡೈಲಾಗ್ ಪೋರ್ಷನ್ ಅಷ್ಟೇ ಶೂಟ್ ಮಾಡಿರೋದಲ್ವಾ?
ಡೈಲಾಗ್ ಅಷ್ಟೇ ಸರ್. ಇನ್ನು ಸಾಂಗ್ಸ್ ಬಂದು ಅಲ್ಲಿ ರೀಶೂಟ್ ಏನಾಗಿಲ್ಲ, ಯಾಕಂದರೆ ಬ್ಯಾಕ್ಗ್ರೌಂಡ್ ಸಾಂಗ್ಸ್ ಇರೋದ್ರಿಂದ ನಮಗೆ ರೀಶೂಟ್ ಮಾಡಿಲ್ಲ. Song total picture dialogue version ಎಲ್ಲ ರೀಶೂಟ್ ಅಲ್ಲ.
ನೀವೀಗ ಸಿಂಹ ಗುಹೆಗೆ ಹಾಕಿದಿರಲ್ವಾ, ಎರಡು ತಿರುವುಗಳಿಗೆ ಎಚ್ಚರಿಕೆ, ಅದಕ್ಕೊಂದು PEN DRIVE ಎಚ್ಚರಿಕೆ ಅಂತ ಅಲ್ವಾ?
ಹಾಂ ಸರ್. <laughs> ಅಂದರೆ ಸರ್, ಅವತ್ತಿನ ದಿವಸ ನಾವು ಮಾಡಿದಾಗ ನಮಗೆ ತಿರುಗಳಿಗೆ ದೊಡ್ಡದಾಗಿತ್ತು, ನಮ್ಮ ತಿರುಗಳು ದೊಡ್ಡದಾಗಿತ್ತು.
ರೀಚ್ ಆಗುತ್ತೆ. ಈಗ.
ಅದೇ ನೀವು ಆಗಲೇ ಹೇಳಿದ್ರಿ ನಿನ್ನೆ ಮೊನ್ನೆ ಕಟ್ ಮಾಡಿದ್ದ ಟೀಸರು ಅನ್ನೋ ಥರ, ಆ ಥರ ಆಗೋದು ಬೇಡ ಸರ್, ಅವತ್ತೇನಿತ್ತು ಅದೇ ಇರಲಿ ಸರ್. <laughs> ಓಕೆ ಓಕೆ ಸರ್, ಕೊಡಲ್ಲ. ಹಲೋ, ಪಾಯಿಂಟ್ ಟು ಪಾಯಿಂಟ್ ಬಂದಾಗ ಪಾಯಿಂಟ್ ಟು ಪಾಯಿಂಟ್ ನಾವು ಅದನ್ನು ನೀವುಗಳು ಬರೀಕಾಗಲಿ ನೀವು ಕೇಳೋಕ್ಕಾಗಲಿ ಚೆನ್ನಾಗಿರುತ್ತೆ ಅನ್ನೋ ಒಂದು ಪಾಯಿಂಟಲ್ಲಿ ಅವಾಗ ಸಾಂಗ್ ಮಾತ್ರನೇ ಮಾಡಿದ್ವಿ. ಅವಾಗಲೂ ಕೂಡ ಎಲ್ಲ ಸಾಂಗು ಮಾಡಿಲ್ಲ, ಎಲ್ಲ ಸಾಂಗು ಮಾಡ್ಬೋದಿತ್ತು ಕೂಡ, ಅವತ್ತೂ ಎಲ್ಲ ಸಾಂಗು ಮಾಡ್ಲಿಕ್ಕೆ ಹೋಗಲಿಲ್ಲ. ಒಂದೊಂದು ಸಾಂಗೇ ಒಂದೊಂದು ಸರಿ ಮಾಡೋಣ, ಒಂದಷ್ಟು ನಿಮ್ಮಗಳ ಜೊತೆ ಭೇಟಿ ಆಗ್ಲಿಕ್ಕೆ ಒಂದು ಅವಕಾಶ ಸಿಗುತ್ತೆ ನಮಗೂ. ನಾವು ಆ ಥರ ಹೋಗೋದ್ರಿಂದ ಒಂದು ಪ್ರೆಸ್ ಮೀಟ್ ಮಾಡಿ ರಿಲೀಸ್ ಮಾಡಿಬಿಟ್ರೆ ನಿಮ್ಮಗಳ ಭೇಟಿ ನಮ್ಗೆ ಸಿಕ್ಕಲ್ಲ, ಒಂದು ಪಾಯಿಂಟ್. ಲಾಸ್ಟ್ ಪಿಕ್ಚರ್ ನಾನು ಸಮರ್ಥ ಮಾಡಿದಾಗ ಒಂದೇ ಪ್ರೆಸ್ ಮೀಟೇ ನಮ್ಗಾಗಿತ್ತು. ಸೊ ನಿಮ್ಮ ಜೊತೆ ನಾವು ಕನ್ವೆನೆ ನೀವು ನಾವು ಮಾತಾಡಿಲ್ಲ ಅಂತಂದರೆ ನಮ್ಮ ವಿಚಾರನೂ ತಿಳಿಯೋಕ್ಕಾಗಲ್ಲ. ಲಾಸ್ಟ್ ಟೈಮ್ ನಮ್ಗೆ ಅದೇ ಸಮಸ್ಯೆ ಆಯಿತು. ಪಿಕ್ಚರ್ ರಿಲೀಸ್ ಮಾಡಿದ್ವಿ ಗ್ರ್ಯಾಂಡಾಗಿ, ಬಟ್ ನಮ್ಮ ಪಿಕ್ಚರ್ ಇದೆ ಅನ್ನೋದೇ ದೊಡ್ಡದಾಗಿ ಗೊತ್ತಾಗ್ದಂಗೆ ಆಯಿತು. ಸೊ ನಿಮ್ಮ ಮಹತ್ವ, ನಿಮ್ಮ ಒಂದು ಪಾತ್ರ ತುಂಬ ಇರುತ್ತೆ ಒಂದು cinema ಮೇಲೆ. ಹಾಗಾಗಿ ಒಂದಷ್ಟು ನಿಮ್ಮ ಜೊತೆ ಭೇಟಿ ಆಗಬೇಕು ಅನ್ನೋ ಉದ್ದೇಶದಿಂದ ಸೊ.